ಸ್ನೇಹಿತರೆ, ನನ್ನ ಹೆಸರು ವೈಷ್ಣವಿ. ನಾನು ಒಬ್ಬಂಟಿಯಾಗಿ ವಾಸಿಸುತ್ತಿರಲಿಲ್ಲ. ನನ್ನ ಜೊತೆ ನನ್ನ ತಂದೆ ತಾಯಿ ಕೂಡ ಇರುತ್ತಿದ್ದರು. ಆದರೆ ಅವರು ಊರಿಗೆ ಹೋಗಿದ್ದರು. ನಾನು ಮಾತ್ರ ಮನೆಯಲ್ಲಿ ಒಬ್ಬಂಟಿಯಾಗಿದ್ದೆ. ಇಂದು ಭಾನುವಾರ ರಜಾ ದಿನವಾಗಿತ್ತು. ಆ ಹೊತ್ತಿಗೆ ನಾನು ಕುಕ್ಕರ್ನಲ್ಲಿ ತರಕಾರಿ ಹಾಕಿದ್ದೆ. ನನ್ನ ಸ್ನೇಹಿತೆ ಮಾಲಾ ಊಟಕ್ಕೆ ನನ್ನ ಮನೆಗೆ ಬರಲಿದ್ದಳು. ಅವಳು ಬರುವ ಮುಂಚೆ ಎಲ್ಲಾ ಅಡುಗೆ ಮಾಡಿ ಇಡಬೇಕು ಎಂದುಕೊಂಡಿದ್ದೆ. ಬೆಳಿಗ್ಗೆ ಬೇಗನೆ ಉಪಹಾರದ ವ್ಯವಸ್ಥೆ ಮಾಡಿದ್ದೆ. ಕುಕ್ಕರ್ ಕೂಡ ಚಾಲು ಆಗಿತ್ತು. ಸ್ನಾನ ಕೂಡ ಆಯಿತು. ಮನೆಯನ್ನು ಚೆನ್ನಾಗಿ ಸ್ವಚ್ಛ ಮಾಡಿ ಇಟ್ಟಿದ್ದೆ. ಬಹಳ ದಿನಗಳ ನಂತರ ಅವಳು ಬರುತ್ತಿರುವುದರಿಂದ ಒಳ್ಳೆಯ ಅಡುಗೆ ಮಾಡಿ ಇಟ್ಟಿದ್ದೆ. ಅದರಲ್ಲಿಯೂ ಇಂದು ಬಹಳ ದಿನಗಳ ನಂತರ ಅವಳು ಬರುವುದರಿಂದ ತಾಜಾ ತರಕಾರಿಗಳನ್ನು ತಂದಿದ್ದೆ. ಅವಳಿಗೆ ಚಪಾತಿ ಪಲ್ಯ ಅಂದರೆ ಬಹಳ ಇಷ್ಟ. ಹಾಗಾಗಿ ಅದನ್ನು ಮಾಡಿದ್ದೆ. ಜೊತೆಗೆ ಮಟನ್ ಸಾರನ್ನು ಕೂಡ ಖಾರವಾಗಿ ಮಾಡಿದ್ದೆ. ನಾನು ಅಡುಗೆ ಮನೆಯಲ್ಲಿದ್ದೆ, ಕೆಲಸದಲ್ಲಿ ಮುಳುಗಿದ್ದೆ. ಬೆಳಿಗ್ಗೆ ಹತ್ತು ಗಂಟೆಯಾಗಿತ್ತು. ಆದರೆ ಮಾಲ ಇನ್ನೂ ಬಂದಿರಲಿಲ್ಲ. ಪ್ರತಿ ಬಾರಿ ಅವಳೇ ಊಟಕ್ಕೆ ಮನೆಗೆ ಕರೆಯುತ್ತಿದ್ದಳು. ಆದರೆ ನಾನು ಮಾತ್ರ ಅವಳನ್ನು ನನ್ನ ಮನೆಗೆ ಕರೆದಿರಲಿಲ್ಲ. ನನಗಾಗಿ ಮತ್ತು ಅವಳಿಗಾಗಿ ಸ್ವಲ್ಪ ಜಾಸ್ತಿಯೇ ಅಡುಗೆ ಮಾಡಿ ಇಟ್ಟಿದ್ದೆ. ಕುಕ್ಕರ್ ಸೀಟಿ ಹೊಡೆಯುವುದನ್ನು ಆಫ್ ಮಾಡಿ ನಾನು ಚಪಾತಿ ಮಾಡಲು ಶುರು ಮಾಡಿದೆ. ಚಪಾತಿ ಮಾಡಿ ಇಟ್ಟೆ. ಆಗ ನನಗೆ ನನ್ನ ಮೊಬೈಲ್ ಬಹಳ ಸಮಯದಿಂದ ರಿಂಗ್ ಆಗುತ್ತಿರುವುದು ಗೊತ್ತಾಯಿತು. ಮಾಲಾಗೆ ಫೋನ್ ಕೂಡ ಮಾಡಬೇಕಿತ್ತು. ಹಾಗಾಗಿ ನಾನು ಮೊಬೈಲ್ ನೋಡಲು ಹೋದೆ. ನಾನು ಹಾಲ್ಗೆ ಬಂದೆ. ಟೇಬಲ್ ಮೇಲೆ ನನ್ನ ಮೊಬೈಲ್ ಇತ್ತು. ತೆಗೆದು ನೋಡಿದರೆ ನಾಲ್ಕೈದು ಮಿಸ್ಡ್ ಕಾಲ್ ಬಂದಿದ್ದವು. ಹಾಗಾಗಿ ನಾನು ಫೋನ್ ಮಾಡಿದೆ. ಎದುರಿನಿಂದ ಮಾಲಾ ಮಾತಾಡಿದಳು. ನಾನು ಏನಾಯಿತು, ಯಾವಾಗ ಬರುವೆ, ಯಾಕೆ ಫೋನ್ ಮಾಡಿದೆ ಎಂದು ಕೇಳಿದೆ. ಆಗ ಅವಳು ಏನು ಹೇಳಲಿ, ನಾನು ತಲೆ ತಿರುಗಿ ಬಿದ್ದೆ, ನನ್ನ ಆರೋಗ್ಯ ಸರಿಯಾಗಿಲ್ಲ ಎಂದಳು. ನಾನು ಏನಾಯಿತು ಎಂದು ಕೇಳಿದೆ. ಅವಳು ತಲೆ ಸುತ್ತು ಬರುತ್ತದೆ ಮತ್ತು ಏನು ಆಗುತ್ತಿದೆ ಅಷ್ಟೇ ಹೇಳಿ ಫೋನ್ ಇಟ್ಟಳು. ನಾನು ಮತ್ತೆ ಅವಳ ನಂಬರ್ ಡಯಲ್ ಮಾಡಿದೆ. ಆದರೆ ಅವಳು ಫೋನ್ ಎತ್ತಲೇ ಇಲ್ಲ. ಸ್ವಲ್ಪ ಹೊತ್ತಿನ ನಂತರ ಬರುತ್ತಾಳೆ ಎಂದು ಸುಮ್ಮನಾದೆ. ನನ್ನ ಅಡುಗೆ ಮುಗಿಸಿ ಅವಳನ್ನು ನೋಡಲು ನಾನು ಅವಸರದಲ್ಲಿ ಅವಳ ಮನೆಗೆ ಹೋದೆ. ಅವಳ ಮನೆ ಹತ್ತಿರವೇ ಇತ್ತು. ಮನೆಯಲ್ಲಿ ಮಾತ್ರ ಅವಳು ಕಾಣಿಸಲಿಲ್ಲ. ಯಾರೋ ಒಬ್ಬರು ನಿಂತಿದ್ದರು. ನಾನು ಮಾಲ ಎಲ್ಲಿಗೆ ಹೋದಳು, ನೀವು ಯಾರು ಎಂದು ಕೇಳಿದೆ. ಆಗ ಅವರು ಮಾಲ ಜೊತೆಗಿನ ಸಂಬಂಧವನ್ನು ಹೇಳಿದರು. ನಾನು ಅವರ ಬಾವ್. ಆದರೆ ಅವಳು ಹುಷಾರಿಲ್ಲದೆ ತಲೆ ಸುತ್ತಿ ಬಿದ್ದಳು. ಹಾಗಾಗಿ ಅವಳು ಮತ್ತು ನನ್ನ ಹೆಂಡತಿ ಆಸ್ಪತ್ರೆಗೆ ಹೋಗಿದ್ದಾರೆ ಎಂದರು. ನಾನು ಓ ಹೌದೇ, ಅವಳು ಆಸ್ಪತ್ರೆಗೆ ಹೋಗಿದ್ದಾಳೆ ಮತ್ತು ನಾನು ಅವಳಿಗಾಗಿ ಕಾಯುತ್ತಾ ಕುಳಿತಿದ್ದೇನೆ ಎಂದೆ. ಬಹಳ ಸಮಯವಾಯಿತು, ಆದರೆ ಅವಳು ಬರಲೇ ಇಲ್ಲ. ಹಾಗಾಗಿ ನಾನು ಸರಿ, ನಾನು ಹೋಗುತ್ತೇನೆ ಎಂದು ಹೇಳಿದೆ. ಅವರು ನಿಲ್ಲು, ಈಗ ಬರುತ್ತಾಳೆ, ಫೋನ್ ಕೂಡ ಎತ್ತುತ್ತಿಲ್ಲ ಎಂದರು. ನಾವು ಮಾತನಾಡುತ್ತ ಅವರು ನೀವು ಯಾರು ಎಂದು ಕೇಳಿದರು. ನಾನು ಅವಳು ನನ್ನ ಸ್ನೇಹಿತೆ, ನಾವು ಯಾವಾಗಲೂ ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತೇವೆ ಎಂದು ಅವಳು ನನ್ನ ಮನೆಗೆ ಬರುತ್ತೇನೆ ಎಂದು ಹೇಳಿದ್ದಳು. ಆದರೆ ಬರಲು ಸಾಧ್ಯವಾಗಲಿಲ್ಲ ಎಂದೆ. ಆಗ ಅವರು, ನಾನು ಕೂಡ ಈಗ ತಾನೇ ಬಂದೆ, ಅವಳಿಗೆ ಹುಷಾರಿರಲಿಲ್ಲ, ಮಲಗಿದ್ದಳು. ನಾವು ಬಂದ ತಕ್ಷಣ ನೀರು ಕುಡಿಯಲು ಎದ್ದಳು. ಆಗ ಆಕೆ ತೂರಾಡಿ ಬಿದ್ದಳು. ಹಾಗಾಗಿ ನನ್ನ ಹೆಂಡತಿಯ ಜೊತೆ ಹತ್ತಿರದ ಆಸ್ಪತ್ರೆಗೆ ಹೋಗಿದ್ದಾಳೆ ಎಂದರು. ನಾನು ಸರಿ ಎಂದೆ. ಆಗ ಅವರು, ನೀವು ಒಬ್ಬರೇ ಇರುತ್ತೀರಾ ಎಂದು ಕೇಳಿದರು. ನಾನು, ಇಲ್ಲ, ತಂದೆ ತಾಯಿ ಎಲ್ಲರೂ ಇರುತ್ತಾರೆ, ಅವರು ಈಗ ಊರಿಗೆ ಹೋಗಿದ್ದಾರೆ ಎಂದು ಹೇಳಿದೆ. ಆಗ ಅವಳ ಭಾವ ಹೇಳಿದ, ನಾನು ಅವಳಿಗೆ ಹೇಳುತ್ತಿರುತ್ತೇನೆ, ನೀನು ಇಲ್ಲಿ ಒಬ್ಬಳೇ ಇರಬೇಡ, ನಮ್ಮ ಜೊತೆ ಬಾ ಎಂದು. ನಾನು ನೀವು ಏನು ಮಾಡುತ್ತೀರಿ ಎಂದು ಕೇಳಿದಾಗ ಅವರು, ನಾನು ಇಲ್ಲೇ ಕೆಲಸ ಮಾಡುತ್ತೇನೆ, ಬೇರೆ ಊರಿನಲ್ಲಿ, ಆದರೆ ನನ್ನ ಹೆಂಡತಿಗೆ ಅವಳು ಹತ್ತಿರದ ತಂಗಿ, ಸೋದರತ್ತೆ ಮಗಳಾಗಿದ್ದರು, ಬಹಳ ಹತ್ತಿರದ ತಂಗಿ ಎಂದರು. ನಾನು ಹೌದೇ ಎಂದೆ. ಅವರದ್ದು ಮನೆಯವರ ಸಂಬಂಧವಾಗಿತ್ತು. ಹಾಗಾಗಿ ನಾನು ತಕ್ಷಣ ಅಲ್ಲೇ ಪಕ್ಕದಲ್ಲಿ ಕುಳಿತು ಅವರ ಜೊತೆ ಮಾತನಾಡಲು ಶುರು ಮಾಡಿದೆ. ಅವರ ಬರುವ ಲಕ್ಷಣಗಳು ಕಾಣುತ್ತಿರಲಿಲ್ಲ. ಅವರು ನನಗೆ, ನೀವು ಮಾತ್ರ ಒಬ್ಬಂಟಿಯಾಗಿ ಇರುತ್ತೀರಾ, ನಿಮ್ಮ ಗಂಡ ಏನು ಮಾಡುತ್ತಾರೆ ಎಂದು ಕೇಳಿದಾಗ ನಾನು ನಾಚಿಕೊಳ್ಳದೆ, ನಾನು ಗಂಡನಿಂದ ಬೇರೆಯಾಗಿದ್ದೇನೆ ಮತ್ತು ನಾನು ವಿಚ್ಛೇದಿತ ಮಹಿಳೆ, ನಾನು ಒಬ್ಬಂಟಿಯಾಗಿ ಇರುತ್ತೇನೆ ಮತ್ತು ಇಲ್ಲಿ ಸಿಕ್ಕ ಕೆಲಸವನ್ನು ಮಾಡುತ್ತೇನೆ. ನಾನು ಮತ್ತು ಮಾಲ ಕಳೆದ ಎರಡು ನಾಲ್ಕು ವರ್ಷಗಳಿಂದ ಒಂದೇ ಕಡೆ ಕೆಲಸ ಮಾಡುತ್ತಿದ್ದೇವೆ ಎಂದು ಹೇಳಿದೆ. ಇದನ್ನು ಕೇಳಿದ ನಂತರ ಅವರಿಗೆ ಆಶ್ಚರ್ಯವಾಯಿತು. ಅವರು ನಿಮ್ಮನ್ನು ನೋಡಿದರೆ ಮದುವೆಯಾಗಿದೆ ಎಂದು ಅನಿಸುವುದಿಲ್ಲ, ನೋಡಲು ನೀವು ಅಂದವಾಗಿದ್ದೀರಿ ಮತ್ತು ಸುಂದರವಾಗಿದ್ದೀರಿ ಎಂದರು. ಮೊದಲ ಬಾರಿಗೆ ನನ್ನನ್ನು ಅಷ್ಟು ಪ್ರೀತಿಯಿಂದ ಯಾರೋ ಹೊಗಳಿದ್ದರು. ಹಾಗಾಗಿ ಇದನ್ನು ಕೇಳಿ ನನ್ನ ಮುಖ ಕೆಂಪಾಯಿತು. ಅವರು ನನಗೆ, ನನ್ನ ನಂಬರ್ ತೆಗೆದುಕೊಳ್ಳಿ, ಯಾವಾಗಲಾದರೂ ಸಹಾಯ ಬೇಕಾದರೆ ಫೋನ್ ಮಾಡಿ ಎಂದರು. ನಾನು ಬೇಡ, ಸಹಾಯ ಬೇಕಾದರೆ ಮಾಲಾಳ ಹತ್ತಿರ ನಿಮ್ಮ ನಂಬರ್ ಇದೆಯಲ್ಲ ಎಂದೆ. ಅದಕ್ಕೆ ಅವರು, ಹೌದು ಅದು ಇದೆ, ಆದರೆ ನಾನು ಒಂದು ಕಡೆ ಕೆಲಸ ಮಾಡುತ್ತೇನೆ, ನನಗೆ ಸಂಬಳ ಕೂಡ ಚೆನ್ನಾಗಿ ಬರುತ್ತದೆ, ಹಣದ ತೊಂದರೆ ಎಲ್ಲರಿಗೂ ಇರುತ್ತದೆ, ಹಾಗಾಗಿ ಎಂದಾದರೂ ಬೇಕಾದರೆ ಖಂಡಿತ ಫೋನ್ ಮಾಡಿ ಎಂದರು. ನಾನು ಸರಿ ಎಂದೆ. ನಾವು ಮಾತನಾಡುತ್ತಿದ್ದೆ. ಆಗ ಅವರು ನನಗೆ ಒಂದು ಮಾತು ಹೇಳಲ ಎಂದರು. ನಾನು ಹೇಳಿ ಎಂದೆ. ಆದರೆ ಹಾಗೆ ಹೇಳುತ್ತಿದ್ದಂತೆ ಅವರ ಧ್ವನಿ ಬಹಳ ಸಣ್ಣಗೆ ಕೇಳಿಸಿತು. ಅವರು ನನ್ನ ಹತ್ತಿರ ಬಂದರು. ನನಗೆ ಏನೋ ಬೇರೆಯದೇ ರೀತಿಯಲ್ಲಿ ಅನಿಸಿತು. ಅವರು ನನಗೆ ಏನೋ ಹೇಳುವಷ್ಟರಲ್ಲಿ ಮಾಲ ಮತ್ತು ಅವಳ ತಂಗಿ ಬಾಗಿಲಿನಿಂದ ಒಳಗೆ ಬಂದರು. ಆಗ ನಾನು ಅವಳನ್ನು, ಏನಾಗಿತ್ತು ನಿನಗೆ? ಏನೋ ಮುಖ್ಯವಾದ ಕೆಲಸವಿತ್ತಂತೆ, ಏನೋ ಟೆನ್ಷನ್ ತಗೊಂಡಿದ್ದೀಯಾ, ಈಗ ಆರೋಗ್ಯವಾಗಿದ್ದೀಯಾ ಎಂದು ಕೇಳಿದೆ. ಅದಕ್ಕೆ ಅವಳು, ಇರು, ಮೊದಲು ಮನೆಗೆ ಬರಲು ಬಿಡು ಎಂದಳು. ಅವಳ ತಂಗಿ.
ಅವಳನ್ನು ಮನೆಗೆ ಕರೆದುಕೊಂಡು ಬಂದು ಕುರ್ಚಿಯನ್ನು ಹಾಕಿದಳು. ನಾನು ಅವಳನ್ನು ವಿಚಾರಿಸುತ್ತಿದ್ದೆ. ಆಗ ಅವಳು, ಏನಿಲ್ಲ ಡಾಕ್ಟರ್, ಗ್ಯಾಸ್ಟ್ರಿಕ್ ಆಗಿದೆ ಅಂದರು. ಹಾಗಾಗಿ ಸ್ವಲ್ಪ ತೊಂದರೆ ಆಯಿತು, ತಲೆ ಸುತ್ತು ಬಂತು, ವಾಕರಿಕೆ ಬಂದ ಹಾಗಾಯಿತು ಎಂದಳು. ಅದಕ್ಕೆ ನಾನು ಹೇಳುತ್ತಿರುತ್ತೇನೆ, ತಡರಾತ್ರಿವರೆಗೆ ಜಾಗರಣೆ ಮಾಡಬೇಡ ಎಂದು. ಆದರೆ ನೀನು ನನ್ನ ಮಾತನ್ನು ಕೇಳುವುದೇ ಇಲ್ಲ ಎಂದು ಹೇಳುತ್ತಿದ್ದೆ. ಆಗ ಅವಳ ತಂಗಿ ನನ್ನನ್ನು ಪರಿಚಯಿಸಿದಳು. ಆಕೆಯ ಸ್ವಭಾವ ಕೂಡ ಬಹಳ ಚೆನ್ನಾಗಿತ್ತು. ನಾವು ಮಾತನಾಡುತ್ತಾ ಅಲ್ಲೇ ನಿಂತುಕೊಂಡಿದ್ದೆವು. ಆಕೆ ಮಾತ್ರೆಗಳನ್ನು ಕೊಟ್ಟಳು ಮತ್ತು ಅವಳ ತಂಗಿ ಊಟ ಮಾಡಿ ಡಾಕ್ಟರ್ ಕೊಟ್ಟ ಮಾತ್ರೆಗಳನ್ನು ತೆಗೆದುಕೊಳ್ಳಲು ಹೇಳಿದ್ದಾರೆ. ನಾನು ಅಡುಗೆ ಮಾಡುತ್ತೇನೆ, ನೀನು ಅಡುಗೆ ಮಾಡಿಲ್ಲ ಎಂದು ಹೇಳುತ್ತಿದ್ದಳು. ನಾನು ಬೇಡ, ನಾನು ನನ್ನ ಮನೆಯಲ್ಲಿ ಅಡುಗೆ ಮಾಡಿದ್ದೇನೆ, ನೀವೆಲ್ಲರೂ ನನ್ನ ಮನೆಗೆ ಊಟಕ್ಕೆ ಬನ್ನಿ ಎಂದು ಕರೆದೆ. ಆದರೆ ಅವಳ ಭಾವ ಮತ್ತು ತಂಗಿ ಬೇಡ ಎನ್ನುತ್ತಿದ್ದರು. ನಾವು ಅತಿಥಿಗಳು, ಯಾಕೆ ತೊಂದರೆ ಕೊಡಬೇಕು ಎಂದು ಹೇಳುತ್ತಿದ್ದರು. ನಾನು ಬಹಳ ವಿನಂತಿ ಮಾಡಿಕೊಂಡೆ. ನಾನು ನಿಮ್ಮವರಲ್ಲವಾ ಎಂದು ಕೇಳಿದೆ. ಅದಕ್ಕೆ ಅವರು ಹಾಗೇನಿಲ್ಲ ಎಂದರು. ನಾನು ಎಲ್ಲರನ್ನೂ ಕರೆದುಕೊಂಡು ಮಾಲ ಜೊತೆ ಅವಳ ತಂಗಿ ಮತ್ತು ಅವಳ ಭಾವ ನನ್ನ ಮನೆಗೆ ಹೊರಟೆ. ಮಾಲಾಗೆ ಖಂಡಿತ ಹಸಿವಾಗುತ್ತಿರಬಹುದು. ಅವಳ ತಂಗಿ ಮತ್ತು ಅವಳು ಮುಂದೆ ಹೋಗುತ್ತಿದ್ದರು. ನಾನು ಒಬ್ಬಂಟಿಯಾಗಿದ್ದೆ. ಆಗ ಅವಳ ಭಾವ ನನ್ನ ಹತ್ತಿರ ಬಂದು, ಈ ನೆಪದಲ್ಲಿ ನಿಮ್ಮ ಮನೆಯನ್ನು ನೋಡಿದ ಹಾಗಾಯಿತು ಎಂದರು. ನಾನು ಹೌದು ಬನ್ನಿ ಎಂದೇ ಮಾತನಾಡುತ್ತಾ ನನ್ನ ಮನೆಗೆ ಕರೆದುಕೊಂಡು ಬಂದರು. ನಾವು ಮನೆಗೆ ಬಂದೆವು. ನಾನು ಕೈ ತೊಳೆದುಕೊಳ್ಳಿ, ನಾನು ಊಟದ ತಟ್ಟೆಗಳನ್ನು ತರುತ್ತೇನೆ ಎಂದೆ. ಆಗ ಅವಳ ತಂಗಿ ಕೂಡ ನನಗೆ ಸಹಾಯ ಮಾಡಲು ಅಡುಗೆ ಮನೆಗೆ ಬಂದಳು. ಮಾಲ ಮತ್ತು ಅವಳ ಭಾವ ಹೊರಗಡೆ ಸೋಫಾದ ಮೇಲೆ ಕುಳಿತು ಏನೋ ಮಾತನಾಡುತ್ತಿದ್ದರು. ನಾವು ಊಟದ ತಟ್ಟೆಗಳನ್ನು ತಂದೆವು ಮತ್ತು ಊಟವನ್ನು ತೆಗೆದುಕೊಂಡು ಹಾಲಿಗೆ ಬಂದೆವು. ಆದರೆ ಅವರ ದೃಷ್ಟಿ ನನ್ನ ಮೇಲೆಯೇ ಇತ್ತು. ಕಣ್ಣು ಮಿಟುಕಿಸದೆ ನನ್ನನ್ನೇ ನೋಡುತ್ತಿದ್ದರು. ಅವರ ಆ ರೀತಿ ನೋಡುವಿಕೆ ನನಗೆ ವಿಚಿತ್ರವಾಗಿ ಅನಿಸುತ್ತಿತ್ತು. ನೋಡಲು ಅವರು ಕೆಟ್ಟವರಾಗಿರಲಿಲ್ಲ, ನೋಡಲು ಯುವಕರಾಗಿದ್ದರು. ಯಾವುದೇ ಯುವಕ ನಾಚುವಂತಹ ರೂಪ ಅವರದ್ದಾಗಿತ್ತು. ಆದರೆ ನನ್ನನ್ನು ಈ ರೀತಿ ಮೊದಲ ಬಾರಿಗೆ ಯಾರೋ ನೋಡುತ್ತಿರುವುದರಿಂದ ನನಗೆ ಬಹಳ ವಿಚಿತ್ರವಾಗಿ ಅನಿಸುತ್ತಿತ್ತು. ನಾನು ಅವರ ಕಡೆ ಹೆಚ್ಚು ಗಮನ ಕೊಡಲಿಲ್ಲ. ನಾವು ಊಟಕ್ಕೆ ಕುಳಿತೆವು. ಮಾತನಾಡುತ್ತಾ ಹೊಟ್ಟೆ ತುಂಬಾ ಊಟ ಮಾಡಿದೆವು. ಊಟವಾದ ನಂತರ ಮಾಲಾ ಡಾಕ್ಟರ್ ಕೊಟ್ಟ ಔಷಧಿ ಮತ್ತು ಮಾತ್ರೆಗಳನ್ನು ತಿಂದಳು. ನಾನು ಇಲ್ಲೇ ರೆಸ್ಟ್ ಮಾಡಿ ಎಂದೆ. ಆಗ ಮಧ್ಯಾಹ್ನ ಎರಡೂವರೆ ಗಂಟೆಯಾಗಿತ್ತು. ಸಮಯ ಕೂಡ ಆಗಿತ್ತು. ಇಬ್ಬರು ಮಾತನಾಡುತ್ತಾ ಅಲ್ಲೇ ಸೋಫಾದ ಮೇಲೆ ಮಲಗಿದರು. ನಾನು ಅಡುಗೆ ಮನೆಗೆ ಹೋದೆ ಮತ್ತು ಪಾತ್ರೆಗಳನ್ನು ಸ್ವಚ್ಛಗೊಳಿಸಲು ಶುರು ಮಾಡಿದೆ. ಇದನ್ನು ನೋಡಿದ ಅವಳ ಭಾವ ನನ್ನ ಹತ್ತಿರ ಬಂದರು. ಆಗ ಅವರು ಏನು ಮಾಡುತ್ತಿದ್ದೀರಾ ಎಂದು ಕೇಳಿದರು. ಇಂದು ಅವರ ವರ್ತನೆ ಸ್ವಲ್ಪ ವಿಚಿತ್ರವಾಗಿತ್ತು. ನನ್ನ ಜೊತೆ ಯಾರೂ ಅಷ್ಟು ಮಾತನಾಡುತ್ತಿರಲಿಲ್ಲ. ಆದರೆ ಈಗ ಪರಿಚಯವಿರುವುದರಿಂದ ನಾನು ಕೂಡ ಅವರ ಜೊತೆ ಮಾತನಾಡುತ್ತಿದ್ದೆ. ಅವರು ನನ್ನ ಹೆಸರನ್ನು ಕೇಳಿದರು. ನಾನು ನನ್ನ ಹೆಸರನ್ನು ಹೇಳಿದೆ. ನಿಮ್ಮ ಹೆಸರು ಏನು ಎಂದು ಕೇಳಿದೆ. ಅವರು ತಕ್ಷಣ ವಿನಯ್ ಎಂದು ಹೇಳಿದರು. ನಾವು ಮಾತನಾಡುತ್ತಿದ್ದೆವು. ಆದರೆ ಸಂಜೆಯಾಯಿತು. ಅವರಿಗೂ ರೆಸ್ಟ್ ಸಿಕ್ಕಿತ್ತು. ಈಗ ಮನೆಗೆ ಹೋಗುತ್ತೇವೆ ಎಂದರು. ಆಮೇಲೆ ಎಲ್ಲರೂ ಸಂಜೆ ಆರು ಗಂಟೆಯವರೆಗೆ ನನ್ನ ಮನೆಯಲ್ಲಿ ಆರಾಮ ಮಾಡಿದರು. ಹೋಗುವಾಗ ನಾನು ಅವರಿಗೆ ಟೀ ಮಾಡಿಕೊಟ್ಟೆ. ಎಲ್ಲರೂ ಟೀ ಕುಡಿದರು ಮತ್ತು ಹೊರಟರು. ಎಲ್ಲವೂ ಗಡಿಬಿಡಿಯಲ್ಲಿ ನಡೆಯಿತು. ಒಂಬತ್ತು ಗಂಟೆಯಾಗಿತ್ತು. ಇದ್ದಕ್ಕಿದ್ದಂತೆ ನನ್ನ ಬಾಗಿಲು ಬಡಿಯಿತು. ನಾನು ಮನೆಯಲ್ಲಿ ಒಬ್ಬಂಟಿಯಾಗಿದ್ದೆ. ಆಗ ಅದೇ ವಿನಯ್ ಮನೆಗೆ ಬಂದರು. ಅವರು ಇದ್ದಕ್ಕಿದ್ದಂತೆ ಬಂದಿದ್ದರಿಂದ ನನಗೆ ಆಶ್ಚರ್ಯವಾಯಿತು. ಅವರು ಹೇಗೆ ಬಂದರು ಎಂದು ಯೋಚಿಸುತ್ತಿದ್ದೆ. ಅವರು ಹೋಗುವಾಗ ನಾನು ನನ್ನ ಮೊಬೈಲನ್ನು ಇಲ್ಲಿಯೇ ಮರೆತು ಹೋದೆ ಎಂದರು. ನಾನು ಇಲ್ಲಿಲ್ಲ ಎಂದೆ. ಅವರು ನೋಡಿ ಸೋಫಾದ ಒಂದು ಬದಿಯಲ್ಲಿ ನನ್ನ ಮೊಬೈಲ್ ಮರೆತಿದ್ದೇನೆ ಎಂದರು. ಗಡಿಬಿಡಿಯಲ್ಲಿ ಅವರು ಹಾಗೆಯೇ ಹೋಗಿದ್ದರು. ನಾನು ಹೌದು, ನಿಮ್ಮ ಮೊಬೈಲ್ ಇಲ್ಲೇ ಇದೆ ಎಂದು ಹೇಳಿದೆ. ಮೊಬೈಲ್ ಕೊಟ್ಟೆ. ಆಗ ಮೊದಲ ಬಾರಿಗೆ ನಾವು ಒಬ್ಬರಿಗೊಬ್ಬರು ಕೈ ಮುಟ್ಟಿದೆವೋ ಏನೋ ಗೊತ್ತಿಲ್ಲ. ಅವರ ಬಗ್ಗೆ ಒಂದು ರೀತಿಯ ಭಾವನೆ ನನ್ನಲ್ಲಿ ಮೂಡಿತು. ನನಗೆ ಅವರ ಜೊತೆ ಹೆಚ್ಚು ಮಾತನಾಡಲು ಇಷ್ಟವಿರಲಿಲ್ಲ. ಅವರು ಈಗ ಹೋಗುತ್ತೇನೆ, ಇನ್ನು ಮುಂದೆ ನಾವು ಭೇಟಿಯಾಗುತ್ತೇವೋ ಇಲ್ಲವೋ ಗೊತ್ತಿಲ್ಲ ಎಂದರು. ನಾನು ಹೌದು, ಏನು ಗೊತ್ತಿಲ್ಲ ಎಂದೇ. ಅವರ ಜೊತೆ ಮಾತನಾಡುತ್ತಾ ನನ್ನ ಮನಸ್ಸು ತುಂಬಿ ಬರುತ್ತಿತ್ತು. ನನ್ನಲ್ಲಿನ ಭಾವನೆಗಳು ನನ್ನ ಮುಖದಲ್ಲಿ ಕಾಣುತ್ತಿದ್ದವು. ಬಾಗಿಲು ತೆರೆದಿತ್ತು. ಬಹುಶಃ ಅವರಿಗೆ ಈ ವಿಷಯದ ಚೆನ್ನಾಗಿ ತಿಳಿದಿರಬಹುದು. ಅವರು ಮಾತನಾಡುತ್ತಾ ನನ್ನ ಹತ್ತಿರ ಬಂದರು ಮತ್ತು ಹತ್ತಿರವಾಗಲು ಶುರು ಮಾಡಿದರು. ನಾನು ಬೇರೆಯಾದೆ, ನಿಮಗೆ ಏನಾದರೂ ಅರ್ಥವಾಗುತ್ತದೆ. ಬಾಗಿಲು ತೆರೆದಿದೆ, ಯಾರಾದರೂ ನೋಡುತ್ತಾರೆ, ಹೋಗಿ ಎಂದು ಹೇಳಿದೆ. ನಾನು ಅವರನ್ನು ನಿರಾಸೆಗೊಳಿಸಿದೆ. ನನ್ನ ಆ ರೀತಿ ಜೋರಾಗಿ ಮತ್ತು ಗಟ್ಟಿಯಾಗಿ ಮಾತನಾಡುವುದು ಅವರಿಗೆ ಇಷ್ಟವಾಗಲಿಲ್ಲ. ಅವರು ಹೊರಟರು. ಆದರೆ ಅವರು ಹೋಗಬಾರದು ಎಂದು ನನಗೆ ಅನಿಸುತ್ತಿತ್ತು. ಇದ್ದಕ್ಕಿದ್ದಂತೆ ಬಾಗಿಲು ಮುಚ್ಚಿದರು. ನಾನು ಆಶ್ಚರ್ಯಚಕಿತಳಾದೆ. ಬಾಗಿಲಿನ ಚಿಲಕವನ್ನು ಒಳಗಿನಿಂದ ಹಾಕಿದರು ಮತ್ತು ನಿಧಾನವಾಗಿ ನನ್ನ ಕಡೆ ತಿರುಗಿದರು. ಈಗ ನನಗೆ ಅರ್ಥವಾಗಿತ್ತು ಅವರಿಗೆ ಏನು ಬೇಕು ಎಂದು. ಅವರು ಒಂದು ಕ್ಷಣವೂ ಯೋಚಿಸದೆ ಹತ್ತಿರ ಬಂದರು. ನನ್ನನ್ನು ಹಿಡಿದು ಕೊಂಡರು ಮತ್ತು ಶುರು ಮಾಡಿದರು. ನಾನು ಅವರನ್ನು ತಡೆಯಲಿಲ್ಲ. ಅವರ ಸ್ಪರ್ಶ ನನಗೆ ಬೇಕೆನಿಸಿತು. ಅವರು ನನ್ನನ್ನು ಎಂದಿಗೂ ಬೇರೆ ಮಾಡಬಾರದು ಎಂದು ಅನ್ನಿಸುತ್ತಿತ್ತು. ಅಲ್ಲೇ ನಮ್ಮ ಪ್ರೀತಿ ಚಿಗುರೊಡೆಯಿತು.
ಬಹಳ ದಿನಗಳ ನಂತರ ನನಗೆ ಇಂತಹ ಸಂತೋಷ ಸಿಕ್ಕಿತ್ತು. ಆ ದಿನ ಸಂಜೆ ಅವರು ಬಂದಿದ್ದರು. ಒಂದು ಗಂಟೆ ಅಲ್ಲೇ ನಿಂತು ನಾವು ಇಬ್ಬರೂ ಒಂದಾದೆವು ಮತ್ತು ನಮ್ಮ ಪ್ರೀತಿ ಅಲ್ಲಿಯೇ ಬೆಳೆಯಿತು. ಅವರು ನನಗೆ ಇಲ್ಲಿಯವರೆಗೆ ಅಪರಿಚಿತರಾಗಿದ್ದರು. ಆದರೆ ಅವರು ನನ್ನ ಮನಸ್ಸನ್ನು ಸಮಾಧಾನಪಡಿಸಿ ನನಗೆ ಶಾಂತಿ ಕೊಟ್ಟರು. ನಾನು ಅವರ ಅವಳಾಗಿ ಹೋದೆ. ಅಲ್ಲಿಂದ ಮುಂದೆ ನಮ್ಮ ಭೇಟಿ ನಿಯಮಿತವಾಗಿ ನಡೆಯಲು ಶುರುವಾಯಿತು. ಎಲ್ಲೋ ಒಂದು ಕಡೆ ನಾವು ಖಂಡಿತ ಭೇಟಿಯಾಗುತ್ತಿದ್ದೆವು. ಭೇಟಿಯಾದಾಗ ನಮ್ಮ ಪ್ರೀತಿ ಅಲ್ಲಿಯೇ ಬೆಳೆಯುತ್ತಿತ್ತು. ಕತೆ ಹೇಗಿತ್ತು ಎಂದು ತಿಳಿಸಿ. ನೀವು ಹೊಸಬರಾಗಿದ್ದರೆ ಚಾನೆಲ್ ಅನ್ನು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.